ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಹುಬ್ಬಳ್ಳಿ ಶ್ರೀ ಸಿದ್ಧಾರೂಢ ರೈಲು ನಿಲ್ದಾಣದಲ್ಲಿ ಬಂಗಾರದ, ಬೆಳ್ಳಿಯ ಮತ್ತು ಕಂಚಿನ ಪದಕ ವಿಜೇತರನ್ನು ಸಾರ್ವಜನಿಕರು ಹಾಗೂ ಪಾಲಕರಿಂದ ಹರ್ಷದಿಂದ ಬರಮಾಡಿಕೊಳ್ಳಲಾಯಿತು. ವಿಜೇತರು ತಮ್ಮ ಸಾಧನೆಯ ಮೂಲಕ ನಗರಕ್ಕೆ ಹೆಮ್ಮೆ ತಂದಿದ್ದಾರೆ. ಬಂಗಾರದ ಪದಕ ವಿಜೇತರು ದಿನೇಶ್ ಕಲಬುರ್ಗಿ, ಅಪೂರ್ವ ಸಜ್ಜನ, ರೋಷನ್ ವಾಡೇಕರ್. ಬೆಳ್ಳಿ ಪದಕ ವಿಜೇತರು ಸಾನ್ವಿ ತಳವಾರ್, ಪಂಕಜ್ ಬೀರಣ್ಣವರ್, ಮಂಜುನಾಥ್ ಪಾಟೀಲ್, ಯಶವಂತ್ ಮಾನಿ, ಪ್ರಣೀತ್ ಮೆಹರ್ವಾಡಿ. ಕಂಚಿನ ಪದಕ ವಿಜೇತರು ವಿಕಾಸ್ ಅಂಗಡಿ. ತಂಡ ಹಾಗೂ ಶಿಕ್ಷಕರಾದ ಇಂಡಿಯವರನ್ನು ಸನ್ಮಾನಿಸುವ ಮೂಲಕ ಅವರ ಶ್ರಮವನ್ನ ಗೌರವಿಸಲಾಯಿತು. ವೀಕ್ಷಕ ಪ್ರಭುಗಳೇ, ನಿಮಗೆ ಈ ಸುದ್ದಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿಯೇ ನಮ್ಮ ಶಕ್ತಿ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ Supremetv.